For you, for your happy delivery. Hmm?
Thank you.
Thank you.
Photo of one cute baby. ನೋಡ್ತಾ ಇರಿ, ನಿಮಗೊಂದು ಕ್ಯೂಟ್ ಒಂದು ಪಾಪು ಬರಲಿ. ಓಕೆ, ಹಾಂ, ಇನ್ನು ಇನ್ನು ಇದು ಮಾಡಿಡಿ, ರೋಲ್ ಮಾಡಿ. This book has some inspirational stories. It includes Asha ma'am story also.
Oh
Hmm?
okay.
You can read it during pregnancy. Okay. Hmm? ಈ ಪಾಟ್ನ ನೀವೇ ತಗೊಳ್ಳಿ.
<laughs> Okay, thank you.
Okay, so you can plant it somewhere at your home as remembrance.
Yes.
Hmm? Okay.
Happy evening ma'am, happy evening sir. ನಿಮ್ಮ ಹೆಸರು ಮ್ಯಾಮ್? ನಿಮ್ಮ ಹೆಸರು? ಮದುವೆಗೆ ಎಷ್ಟು ವರ್ಷ ಆಯಿತು?
ಏಳು ವರ್ಷ ಆಯಿತು.
ಎಲ್ಲಿ ವರ್ಕ್ ಮಾಡ್ತಾ ಇರೋದು ನೀವು?
ಆ್ಯಕ್ಚುಲಿ ನಾನು central government employee. I am working at postal department as an inspector of post. She's housewife.
House wife. GarbhaGudi ಬಗ್ಗೆ ಹೇಗೆ ಗೊತ್ತಾಯಿತು?
GarbhaGudi ಬಗ್ಗೆ actually through social media first ಕೇಳಿದ್ವಿ ಆ್ಯಂಡ್ ಥ್ರೂ ಫ್ರೆಂಡ್ ಸರ್ಕಲಿಂದನೂ ಕೇಳಿದ್ವಿ. ಸೊ ಟೂ ತೌಸಂಡ್ ಟ್ವೆಂಟಿದಲ್ಲಿ ಆ್ಯಕ್ಚುಲಿ ಗರ್ಭಗುಡಿ ಹನುಮಂತ ನಗರ ಬ್ರಾಂಚಿಗೆ ವಿಸಿಟ್ ಮಾಡಿದ್ವಿ. ಅದಾದಮೇಲೆ ಜಾ ಆ್ಯಕ್ಚುಲಿ ರಿಜಿಸ್ಟರ್ ಆಗಿ ಸರ್ವಿಸಸ್ ಆಪ್ಟ್ ಮಾಡ್ಕೋಬೇಕಾಗಿತ್ತು. ಆಮೇಲೆ ಸೆಕೆಂಡ್ ಥಾಟ್ ಏನೋ ಬಂತು, ಆಮೇಲೆ ನಾವು ಅಲ್ಲಿಗೆ ಹೋಗಿಲ್ಲ. After that again two years ಆದಮೇಲೆ ಜಯನಗರ ಬ್ರಾಂಚಿಗೆ ಬರೋಣ ಅಂತ ಬಿಟ್ಟೇಳಿ ಬಂದ್ವಿ. ಬಂದ ತಕ್ಷಣವೇ ಒಂಥರ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಯಿತು. So treatment also good and Shweta madam also treat.
Very supportive.
ಏನು ಟ್ರೀಟ್ಮೆಂಟ್ ತಗೊಂಡ್ರಿ ಗರ್ಭಗುಡಿನಲ್ಲಿ?
I I V F treat.
ಇಲ್ಲಿ ಗರ್ಭಗುಡಿಗೆ ಬರೋಕ್ ಮೊದಲು ಬೇರೆ ಎಲ್ಲಾದ್ರೂ ವಿಸಿಟ್ ಆಗಿದ್ರ ಟ್ರೀಟ್ಮೆಂಟ್ಗೆ ಅಂತ ಹೇಳ್ಬಿಟ್ಟು?
ಅಂದರೆ I V F ಬಗ್ಗೆ ಎಲ್ಲೂ ತೋರಿಸಿದ್ದಿಲ್ಲ ಮೇಡಮ್. ಬೇರೆ ಟ್ರೀಟ್ಮೆಂಟೆಲ್ಲ ಅಂದರೆ ಬೇರೆ ಹಾಸ್ಪಿಟಲೆಲ್ಲ ತೋರಿಸ್ತಾ ಇದ್ವಿ, ಏನೂ ಪಾಸಿಟಿವ್ ರಿಸಲ್ಟ್ಸ್ ಏನೂ ಬಂದಿದ್ದಿಲ್ಲ. ಆ್ಯಕ್ಚುಲಿ ಗರ್ಭಗುಡಿಗೆ ಬರೋಕ್ಕೆ ರೀಸನ್ ಕಾರಣ ಅಂತ ಹೇಳಿದ್ರೆ ಅದು ನೇಮ್ ಗರ್ಭಗುಡಿ ಅಂತ ಹೇಳ್ಬಿಟ್ಟು ಹೇಳಿ. ಸೊ ಅದಕ್ಕೋಸ್ಕರನೇ ನೋಡೋಣ, ಒಂದು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳಿ ಹನುಮಂತ ನಗರ ಬ್ರಾಂಚ್ ಬಿಟ್ಟು ಜಯನಗರನೇ ಬಂದ್ವಿ. ಆ್ಯಕ್ಚುಲಿ ಆ ದಿನ ಆಶಾ ವಿಜಯ್ ಮೇಡಮ್ ಕೂಡ ಇದ್ದರು ಇಲ್ಲಿ. ಸೊ ಅವರು ಸೊ ತಡ ಮಾಡಬೇಡಿ ಮಾಡಿಸಿ ಅಂತಲೇ ಹೇಳಿದ್ಮೇಲೆ we opted the I V F treatment and today it went well and it's a positive result.
First time ಗರ್ಭಗುಡಿಗೆ enter ಆದಾಗ ಯಾವ ಥರ ಫೀಲಿಂಗ್ ಇತ್ತು ನಿಮಗೆ? ಹೇಗೆ ಅನ್ನಿಸ್ತು?
ಸ್ಟಾರ್ಟಿಂಗು ಒಂಥರ ನೆಗೆಟಿವೇ ಇತ್ತು, ಏನಪ್ಪ ಏನು ಹೇಳ್ತಾರೆ ಏನು ಎತ್ತ ಅಂತ ಬಿಟ್ಟು ಹೇಳಿ, ಎಷ್ಟು ಏನು ಖರ್ಚಾಗುತ್ತೋ ಏನೋ ಆ ಥರ ಒಂಥರ ಇತ್ತು. ಆಮೇಲೆ ಅದೇ ತಿಂಗಳಲ್ಲಿ ಪರಿಪೂರ್ಣ ಅಂತೇಳಿ ಒಂದು ಪ್ಯಾಕೇಜ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದರು. ಸೊ ಸೊ ಇಬ್ಬರೂ ಕೂಡ ಅಂದ್ಕೊಂಡ್ವಿ, ಸರಿ ಇವಾಗ ಮಾಡಿಸೇ ಬಿಡೋಣ, ನೋಡೋಣ, ಒಂದು ಟ್ರೈ ಮಾಡೋಣ ಅಂತ ಬಿಟ್ಟು ಹೇಳಿ.
ಹೇಗೆ ಹೆಲ್ಪ್ ಆಯಿತು ಸರ್ ಪರಿಪೂರ್ಣ ಆಫರ್ ನಿಮಗೆ?
ತುಂಬ ಹೆಲ್ಪ್ ಆಯಿತು ಮೇಡಮ್. ಆ್ಯಕ್ಚುಲಿ ಇವಾಗ ಕಾಮನ್ ಪೀಪಲಿಗೆ ಆ್ಯಕ್ಚುಲಿ ಇಷ್ಟೊಂದು ಎಲ್ಲ ಮನಿ ಸ್ಪೆಂಡ್ ಮಾಡಬೇಕು ಅಂತ ಬಿಟ್ಟು ಹೇಳಿದರೆ ಫಾರ್ this one ಅಂತೇಳಿ ಹಿಂದೆ ಮುಂದೆ ನೋಡ್ತಾರೆ. ಬಟ್ ಪ್ಯಾಕೇಜಿಂದ ಭಾಳ ಹೆಲ್ಪ್ ಆಯಿತು ನಮಗೆ.
ಮ್ಯಾಮ್, ನೀವು ಹೇಳಿ, beta H C G result positive ಅಂತ ಹೇಳಿದಾಗ ಫಸ್ಟ್ ಟೈಮ್ ಯಾರ ಜೊತೆ ಶೇರ್ ಮಾಡ್ಕೊಂಡ್ರೆ, ಹೇಗೆ ಅನ್ನಿಸ್ತು ನಿಮ್ಮ ಫೀಲಿಂಗ್?
ನಾನು ಫಸ್ಟ್ ಟೈಮು ಫುಲ್ ಹೆದ್ರುಕೊಂಡಿದ್ದೆ ಆ ದಿನ ಎಲ್ಲ, ಏನು ರಿಸಲ್ಟ್ ಬರುತ್ತೋ ಏನೋ ಅಂತ ಹೇಳ್ಬಿಟ್ಟು. ನಾನು ಇವ್ರಿಗೆ ಫೋನ್ ಮಾಡಿ ಕೇಳ್ತಾನೆ, ಇನ್ನೂ ರಿಸಲ್ಟ್ ಬಂದಿಲ್ಲ, ರಿಸಲ್ಟ್ ಬಂದಿಲ್ಲ ಅಂತೇಳಿ. ಕೊನೆಗೂ ಕಾಲ್ ಮಾಡಿದಾಗ ಪಾಸಿಟಿವ್ ಬಂದಿದೆ ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು. ಇವರು ಇದ್ದರು ಕಾಲ್ ಮಾಡಿದಾಗ, ಇವರು ಖುಷಿಪಟ್ಟರು, ಮಾವ ಇದ್ದರು, ಅವರು ಖುಷಿಪಟ್ಟರು, ಎಲ್ಲರೂ ಖುಷಿಪಟ್ಟರು.
ಮ್ಯಾಮ್, ಟ್ರೀಟ್ಮೆಂಟಿಗೆ ಹೇಗೆ ರೆಸ್ಪಾಂಡ್ ಮಾಡ್ತಿದ್ರು ಮ್ಯಾಮ್ ಇವರು?
ಇವರು ಹೇಳಬೇಕಂದ್ರೆ ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ರು. Whatever I told, they followed it meticulously. The results you can see, ಓಕೆನಾ? ಯಾವಾಗ್ಲೂ ಒಂದು ಸ್ಮೈಲಿಂಗ್ ಫೇಸ್ ಇಟ್ಕೊಂಡೇ ಬರೋರು ಇಬ್ರು. ಇವರು ಸ್ವಲ್ಪ ಸ್ವಲ್ಪ tension party wife, but husband was always positive and smiling face, positive attitude ಇಟ್ಕೊಂಡೇ ಬರ್ತಾಯಿದ್ರು. But the trust that they showed in me, that is also important ಅಲ್ವಾ? ಸೊ ಟ್ರಸ್ಟ್ ಇದ್ದಾಗಲೇ ಅದು ರಿಸಲ್ಟ್ಸು ಕೂಡ ಪಾಸಿಟಿವ್ ಬರುತ್ತೆ. So I wish them all the best, okay,
Okay ma'am.
Thank you madam, thank you.
ನಿಮ್ಮದು ಪ್ರೆಗ್ನೆನ್ಸಿಗೆ, ಡೆಲಿವರಿಗೆ.
Ma'am, ನೀವು ಹೇಳಿ, ಆ, ಇದು ಇವಾಗ ಟ್ರೀಟ್ಮೆಂಟ್ ಇಲ್ಲಿ ಗರ್ಭಗುಡಿನಲ್ಲಿ ತೆಗ್ ತಗೊಂಡ್ರೆ ರಿಸಲ್ಟ್ ಪಾಸಿಟಿವ್ ಬಂತು, ಬಟ್ ಇಲ್ಲಿದು ಫೀಡ್ಬ್ಯಾಕ್ ಹೇಗಿತ್ತು?
ಹಾಂ.
ಡಾಕ್ಟರ್ ಬಗ್ಗೆ ಆಗಿರ್ಬೋದು, ನರ್ಸಸ್ ಅಥವಾ front office team, overall treatment ಆಗಿರ್ಬೋದು, ಟೀಮ್ ಸಪೋರ್ಟ್ ಹೇಗಿತ್ತು ಆ್ಯಂಡ್ ಸ್ಟಾಫ್ಸ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ತುಂಬ ಚೆನ್ನಾಗಿತ್ತು ಮ್ಯಾಮ್. ತುಂಬ ಎಲ್ಲ ಸಪೋರ್ಟ್ ಮಾಡಿದರು. ಏನೇ ಕೇಳಿದ್ರು ಬೇಜಾರು ಮಾಡ್ಕೋತಾ ಇರಲಿಲ್ಲ, ಹೇಳೋರು, ಡೌಟ್ಸ್ ಕ್ಲಿಯರ್ ಮಾಡೋರು. ಡಾಕ್ಟ್ರು ಮ್ಯಾಮು ಅಷ್ಟೇ, ನಾನು ಸ್ವಲ್ಪ ಟೆನ್ಷನ್ ಯಾವಾಗಲೂ ಹೆದ್ರ್ಕೊಂಡು ಹೆದ್ರ್ಕೊಂಡು ಹೋಗ್ತಿದ್ದೆ. ಆಗ ಟೆನ್ಷನ್ ತಗೋಬೇಡಿ, ಖುಷಿಯಾಗಿರಿ ಅಂತ ಹೇಳೋರು. ಆಮೇಲೆ ವಸಂತ ಮ್ಯಾಮು, ಆಮೇಲೆ ತುಂಬ ಎಲ್ಲರೂ ಎಲ್ಲರೂ ತುಂಬ ಚೆನ್ನಾಗಿ ಇದು ಮಾಡ್ತಾಯಿದ್ರು.
ಓಕೆ, ಓವರ್ ಆಲ್ ಜರ್ನಿ ಹೇಗಿತ್ತು ಗರ್ಭಗುಡಿನಲ್ಲಿ? ಇವಾಗ ಅಂದರೆ ಶಾರ್ಟ್ ಡ್ಯೂರೇಷನಲ್ಲಿ, ಪರಿಪೂರ್ಣ ರೀಸೆಂಟಾಗಿ ಸ್ಟಾರ್ಟ್ ಆಗಿದ್ದು, ಶಾರ್ಟ್ ಡ್ಯೂರೇಷನಲ್ಲಿ ನಿಮಗೆ ರಿಸಲ್ಟ್ ಬಂದು ಹೇಗಿತ್ತು ನಿಮ್ಮ ಜರ್ನಿ ಸರ್?
ಒಂಥರ ಆ್ಯಕ್ಚುಲಿ ಖುಷಿನೇ ಅಂತಲೇ ಹೇಳ್ಬೋದು ಮೇಡಮ್. ಇಷ್ಟು ಬೇಗ ಆ್ಯಕ್ಚುಲಿ ಫಸ್ಟ್ ಸೈಕಲಲ್ಲೇ ರಿಸಲ್ಟ್ ಬರುತ್ತೆ ಅಂತ ಬಿಟ್ಟು ಹೇಳಿ ನಮಗೂ ಕೂಡ ನಾವು ಕೂಡ ಅಂದ್ಕೊಂಡಿದ್ದಿಲ್ಲ. And for all this actually I am grateful and thankful to madam Shweta madam. So ಅವ್ರು ಟ್ರೀಟ್ಮೆಂಟ್ ಕೊಟ್ಟಿರೋದ್ರಿಂದ, ಪಾಸಿಟಿವ್ ವೈಬ್ಸ್ ನಮ್ಮಿಬ್ಬರಲ್ಲಿ ತುಂಬಿರೋದ್ರಿಂದ ಈ ಫಸ್ಟ್ ಸೈಕಲಲ್ಲಿ ನಮಗೆ ರಿಸಲ್ಟ್ ಬಂತು ಅಂತ ಬಿಟ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
I P L service ತಗೊಂಡ್ರಿ ಅಲ್ವಾ, ಮನೆಯಲ್ಲೇ ಬಂದು ಇಂಜೆಕ್ಷನ್ಸ್ ತಗೊಳ್ಳೋದು, ಹೇಗಿತ್ತು ಸರ್ವಿಸ್ ಸರ್?
ಹಾಂ,
ಅದು ಚೆನ್ನಾಗಿ ಯಾ ಅಷ್ಟೇನು ಇದಾಗ್ತಾ ಇರಲಿಲ್ಲ. ಮನೆಗೆ ಬಂದು ಕೊಡೋರು, ಕೇಳೋರು, ನೋವಾಗುತ್ತಾ ಆ ಥರ ಎಲ್ಲ ಕೇಳಿ ಕೊಡೋರು. ತುಂಬ ಚೆನ್ನಾಗಿತ್ತು ಸರ್ವಿಸ್.
ಬಟ್ ಸರ್ವಿಸಸ್ ಕೊಟ್ಟಿದ್ದು ಆ್ಯಕ್ಚುಲಿ ಆ್ಯಕ್ಚುಲಿ ಒಳ್ಳೆಯದು ಎಲ್ಲರಿಗೂ. ಅಂದ ದೂರದಿಂದ ಬಂದು ಪ್ರಯಾಣ ಮಾಡ್ಕೊಂಡು ಇಂಜೆಕ್ಷನ್ ತೊಗೋಬೇಕು ಅಂತ ಬಿಟ್ಟು ಹೇಳಿದರೆ ಅದು ಆಗಲ್ಲ. But I P L service ಕೊಟ್ಟಿದ್ದು ಭಾಳ ಹೆಲ್ಪ್ಫುಲ್ ಆಗಿದೆ ನಮಗೆ. ಯಾ,
ಸೊ infertility ಗೆ ಅಂತ ತುಂಬ ಜನ ಬಳಲ್ತಾ ಇರ್ತಾರೆ, ಅಂಥವ್ರಿಗೆ ಏನು ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಾ ಸರ್ ನೀವು?
Infertility ಇವಾಗ ಕಾಮನ್ ಆಗಿಬಿಟ್ಟಿದೆ ಬೆಂಗಳೂರಿನ ಒಂದು ಲೈಫ್ ಸ್ಟೈಲಲ್ಲಿ. ಎಲ್ಲರೂ ಯೋಚನೆ ಮಾಡೋದು ಇವಾಗ ಮದುವೆ ಆದ ತಕ್ಷಣವೇ ಮಕ್ಕಳಾಗಿಲ್ಲ ಅಂತ ಬಿಟ್ಟು ಹೇಳಿದರೆ ಏನೋ ಒಂದು ಸಮಸ್ಯೆ ಇದೆ ಅಂತ ಬಿಟ್ಟು ಹೇಳಿ. ಫಸ್ಟ್ ಆಫ್ ಆಲ್ ಆ ರೀತಿ ಏನೇ ಸಮಸ್ಯೆ ಇರಲಿ, ಸೊ ನೆಗೆಟಿವ್ ವೈಬ್ಸ್ ಇಟ್ಕೊಳ್ದೇ ಬಂದು ಫಸ್ಟು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಏನಿದೆ ಅಂತ ಬಿಟ್ಟು ಹೇಳಿ ಸ್ವಲ್ಪ ತಿಳ್ಕೊಂಡು ಮುಂದುವರಿಬೇಕು ಎಲ್ಲರೂ. ಆ್ಯಂಡ್ ಆ್ಯಕ್ಚುಲಿ ಇವಾಗ ಬೆಂಗಳೂರಲ್ಲಿ ಅಕ್ರಾಸ್ ಆ್ಯಕ್ಚುಲಿ ಇಂಡಿಯಾದಲ್ಲಿ ಹೇಳ್ಬೇಕಂತ ಹೇಳಿದರೆ ಸಾಕಷ್ಟು I V F ಸೆಂಟರ್ಸ್ಗಳೆಲ್ಲ ಇವಾಗ ಓಪನ್ ಆಗಿದೆ. ಬಟ್ ಬೆಂಗಳೂರು ಟಾಪ್ ಒನ್ ನಾನು ಕೇಳಿರಂಗೆ GarbhaGudi. So I can suggest other people also to come and visit GarbhaGudi.
Thank you sir, thank you ma'am. Have a healthy and safe pregnancy.
Thank.
Congratulations to you both.
Thank you, thank you.